ನನ್ನ ಪ್ರೀತಿಯ Navodaya ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಆತ್ಮೀಯ ಪೋಷಕ ಮಿತ್ರರೇ ಹಾಗೂ ನನ್ನ ಪ್ರೀತಿಯ Navodaya ವಿದ್ಯಾರ್ಥಿಗಳೇ ಹಾಗೂ ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದಾರೋ ಎಲ್ಲ ವೀಕ್ಷಕರು ದಯವಿಟ್ಟು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವು ಈ ದಿನ Navodayದಲ್ಲಿ ಬರ್ತಕ್ಕಂತಹ ಈ ಒಂದು ಪ್ರಶ್ನೆ ರೂಪದ ಆಕೃತಿಯು ಒಂದು ಅಡಗಿರುವ ರೂಪದ ಆಕೃತಿಯನ್ನು ಆರಿಸುವ ಒಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೋಡಿ, ಈ ಒಂದನೇ ಪ್ರಶ್ನೆಯಲ್ಲಿ ಒಂದನೇ ಪ್ರಶ್ನೆಯಲ್ಲಿ ನೋಡಿ, ಈ ಒಂದು ಆಕೃತಿಯು ಈ ಒಂದು ನಾಲ್ಕು ಚಿತ್ರಗಳಲ್ಲಿ ಎಲ್ಲಿ ಅಡಗಿದೆ ಎಂಬುದನ್ನು ನಾವು ಗುರುತಿಸಬೇಕು. ನೋಡಿ, ಈ ಥರ ಇದು ಓರೆಯಾಗಿದೆ. ಇಂತಹ ಆಕೃತಿ ಎಲ್ಲಿ ಬರ್ತದೆ ಅಂತ ನೋಡಿ, ಏನಲ್ಲಿ ಇದು ಬರೋದಿಲ್ಲ, ಏನಲ್ಲಿ ಬರೋದಿಲ್ಲ, ಏನಲ್ಲಿ ರೇಖೆಗಳು ವಕ್ರವಾಗಿದ್ದಾವೆ, ನೇರವಾಗಿ ಬಂದಿಲ್ಲ. ನೋಡಿ, ಬಿನಲ್ಲೂ ಕೂಡ ಇಲ್ಲಿ ನೋಡಿ, ಇಲ್ಲಿ ತೀರಾ ನೋಡಿ ಈ ಕಡೆ ಬಹಳ ವಕ್ರವಾಗಿ ಬಂದಿದೆ, ಹಾಗಾಗಿ ಇದು ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ಸಿನಲ್ಲಿ ಬರುತ್ತೆ. ನೋಡಿ, ಸಿನಲ್ಲಿ ಈ ಒಂದು ರೇಖೆ ನೇರವಾಗಿದೆ, ಈ ಥರ ನೇರವಾಗಿ ಬಂದಿದೆ, ಹಾಗೆ ಮತ್ತು ಸಮ ಆಗಿದೆ. ಇಲ್ಲಿಂದ ಈ ಮಧ್ಯ ಬಿಂದುವಿನಿಂದ ಈ ಕಡೆ ಮತ್ತು ಈ ಕಡೆ ಗೆರೆಗೂ ಇಲ್ಲಿ ಸಮವಾಗಿ ಹಂಚಿಕೆಯಾಗಿದೆ. ಹಾಗಾಗಿ ಮತ್ತೆ ನೋಡಿ ಮೇಲ್ಗಡೆ ಸರಿಯಾಗಿ ಬಂದಿದೆ. ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗತ್ತೆ, ಮತ್ತು ಡಿ ಆನ್ಸರ್ ಕೂಡ ಆಗೋದಿಲ್ಲ. ಎ, ಬಿ ಮತ್ತು ಡಿ ಆನ್ಸರ್ ಆಗೋದಿಲ್ಲ, ಇದಕ್ಕೆ ಸಿ ಆನ್ಸರ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಸಮವಾಗಿ ರೇಖೆಯನ್ನು ಕತ್ತರಿಸಿರೋದ್ರಿಂದ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗತ್ತೆ. ನೋಡಿ, ಎರಡನೇ ತುಂಬ ಈಸಿಯಾಗಿದೆ. ಈ ಒಂದು ಚಿತ್ರವನ್ನು ಎಲ್ಲಿದೆ ಅಂತ ನಾವು ಗಮನಿಸಬೇಕಾದ್ರೆ ನೋಡಿ, ಎನಲ್ಲಿ ಚಿತ್ರ ತ್ರಿಭುಜ ತಲೆ ಕೆಳಗಾಗಿದೆ, ಹಾಗಾಗಿ ಇದು ಬರೋದಿಲ್ಲ. ಬಿನಲ್ಲಿ ಕೂಡ ಅದು ಇಲ್ಲ. ಹಾಗಾಗಿ ಇದಕ್ಕೆ ನೋಡಿ ಸಿ ಮತ್ತು ಡಿಯನ್ನು ನೋಡಿದಾಗ ನೋಡಿ, ಡಿನಲ್ಲಿ ರೇಖೆ ಮುಂದುವರೆದು ಬಂದಿಲ್ಲ, ಇಲ್ಲಿ ನೋಡಿ ಬಂದಿದೆ. ಈ ಒಂದು ರೇಖೆ ಮುಂದುವರೆದು ನಡುವೆ ರೇಖೆ ಮುಂದುವರೆದು ಕೆಳಗೆ ಬಂದಿದೆ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಎ ಮತ್ತು ಬಿ ಮತ್ತು ಡಿಯನ್ನು ಎರಡು ಕ್ಯಾನ್ಸಲ್ ಮಾಡಿ, ಇದಕ್ಕೆ ಸಿ ಆನ್ಸರ್ ಸರಿಯಾಗತ್ತೆ. ನೋಡಿ, ಮೂರನೇ ತುಂಬ ಈಸಿಯಾಗಿದೆ. ಇಲ್ಲಿ ನೀವು ಮೊದಲೇ ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂತಂದರೆ, ಇಲ್ಲಿ ಯಾವ್ದು ಬರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿ. ನೋಡಿ, ಎ ಬರೋದಿಲ್ಲ, ಎ ಕ್ಯಾನ್ಸಲ್ ಮಾಡಿ ಮತ್ತು ಸಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ. ಬಿ ಮತ್ತು ಡಿಯನ್ನು ಅಬ್ಸರ್ವ್ ಮಾಡಿದಾಗ ನೋಡಿ, ಡಿನಲ್ಲಿ ಏನಾಗಿದೆ, ಎರಡು ರೇಖೆಗಳು, ಈ ಒಂದು ಎರಡು ರೇಖೆಗಳು ಇಲ್ಲಿ ಬಂದಿಲ್ಲ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗತ್ತೆ, ಬಿ ಆನ್ಸರ್ ಸರಿಯಾಗತ್ತೆ. ನೋಡಿ, ನಾಲ್ಕನೇ ಪ್ರಶ್ನೆಯೂ ಕೂಡ ತುಂಬ ಈಸಿಯಾಗಿದೆ. ಇಲ್ಲಿ ನೋಡಿ, ನೀವು ಮೊದಲೇ ಮಾಡ್ಕಂದ್ರೆ ಎ ಅನ್ನು ಕ್ಯಾನ್ಸಲ್ ಮಾಡಿ, ಯಾಕೆಂದರೆ ಎನಲ್ಲಿ ಇದು ಉತ್ತರ ಬರೋದಿಲ್ಲ.
ನಂತರ ನೋಡಿ ಬಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ. ಈ ಥರ ಆಕೃತಿ ಇಲ್ಲಿ ಇಲ್ಲ, ಹಾಗಾಗಿ ಬಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ. ಮತ್ತು ಡಿ ಎನಲ್ಲೂ ಕೂಡ ಇಲ್ಲ, ಹಾಗಾಗಿ ಡಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಈ ರೀತಿಯಾಗಿ ಇಲ್ಲಿ ಬಂದಿದೆ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಸರಿಯಾಗತ್ತೆ. ನಾಲ್ಕನೇದಕ್ಕೆ ಸಿ ಆನ್ಸರ್ ಸರಿಯಾಗಿದೆ. ನೋಡಿ ಐದನೇ ಪ್ರಶ್ನೆ ನೋಡಿ, ಐದನೇ ನೋಡ್ತಾ ಹೋದಾಗ ಇದಕ್ಕೆ ಯಾವ ಆನ್ಸರ್ ಶೂಟ್ ಆಗತ್ತಪ್ಪ ಅಂತಂದರೆ ನೋಡಿ ಎ ಅನ್ನು ಕ್ಯಾನ್ಸಲ್ ಮಾಡಿ, ಬಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ. ಎ ಮತ್ತು ಬಿನಲ್ಲಿ ಎಲ್ಲೂ ಅದು ಬಂದಿಲ್ಲ. ಮತ್ತು ನೋಡಿ ಸಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ, ಅಲ್ಲೂ ಕೂಡ ಈ ಒಂದು ಆಕೃತಿ ಬಂದಿಲ್ಲ. ನೋಡಿ ಡಿನಲ್ಲಿ ಬಂದಿದೆ, ಡಿನಲ್ಲಿ ನೋಡಿ ಈ ಥರ ಈ ಥರ ಬಂದಿದೆ, ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ಐದನೇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವೀಕ್ಷಕರು ದಯವಿಟ್ಟು ಈ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಲೆಕ್ಕಗಳನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ ಆರನೇ ಪ್ರಶ್ನೆ ನಾವು ಗಮನಿಸಿದಾಗ ಈ ಒಂದು ಆಕೃತಿ ಎಲ್ಲಿ ಅಡಗಿದೆ ಎಂಬುದನ್ನು ನೀವು ಗಮನಿಸಬೇಕಾದ್ರೆ ನೋಡಿ ಮೊದಲು ನೀವು ಸಿಯನ್ನು ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಯಾಕೆಂದರೆ ಸಿನಲ್ಲಿ ಈ ಒಂದು ರೇಖೆ ಈ ಬಂದು ಈ ಒಂದು ರೇಖೆ ಇಲ್ಲಿ ಬಂದಿಲ್ಲ, ಹಾಗಾಗಿ ಸಿಯನ್ನು ಕೂಡ ಕ್ಯಾನ್ಸಲ್ ಮಾಡಿ, ಹಾಗೆ ಡಿಯನ್ನು ಕೂಡ ಕ್ಯಾನ್ಸಲ್ ಮಾಡಿ, ಎರಡೂ ಬರೋದಿಲ್ಲ. ಎ ಮತ್ತು ಬಿಯನ್ನು ಅಬ್ಸರ್ವ್ ಮಾಡಿದಾಗ ಎನಲ್ಲಿ ಈ ಒಂದು ರೇಖೆ ಈ ಒಂದು ಉದ್ದವಾಗಿ ಇಲ್ಲ, ಹಾಗಾಗಿ ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಈ ಥರ ಆಕೃತಿ ನೋಡಿ ಈ ಥರ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಎ ಸಿ ಡಿ ಅನ್ನು ಕ್ಯಾನ್ಸಲ್ ಮಾಡಿ, ಇದಕ್ಕೆ ಬಿ ಆನ್ಸರ್ ಸರಿಯಾಗತ್ತೆ. ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದ್ದೆ ಆದರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತವೆ. ನೋಡಿ ಈ ಒಂದು ಆಕೃತಿಯನ್ನು ನೀವು ಗಮನಿಸಿದಾಗ ಈ ಒಂದು ಆಕೃತಿಯು ಎನಲ್ಲಿ ಇಲ್ಲ, ಹಾಗೆ ಬಿನಲ್ಲೂ ಕೂಡ ಇಲ್ಲ, ಮತ್ತು ಸಿನಲ್ಲಿ ಏನಾಗಿದೆ ಅಂದರೆ ಇದು ಆಕೃತಿ ಕೂಡಿಲ್ಲ ಇಲ್ಲಿ, ಹಾಗಾಗಿ ಸಿ ಕೂಡ ಬರೋದಿಲ್ಲ. ನೋಡಿ ಡಿನಲ್ಲಿ ಇದೆ, ಇದು ಡಿನಲ್ಲಿ ಈ ರೀತಿಯಾಗಿ ಅಡಗಿದೆ, ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಏಳನೇ ನೋಡಿ ಎ ಅಥವಾ ಬಿ ಸಿನಲ್ಲಿ ಇಲ್ಲ, ಇದು ಡಿನಲ್ಲಿ ಇದೆ, ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ನೋಡಿ ಎಂಟನೇ ಪ್ರಶ್ನೆಯನ್ನು ನೋಡಿದಾಗ ನೀವು ಈ ಒಂದು ಆಕೃತಿ ಎಲ್ಲಿದೆ ಗಮನಿಸಿದಾಗ ನೋಡಿ ಇಲ್ಲಿ ಎ ಅನ್ನು ಕ್ಯಾನ್ಸಲ್ ಮಾಡಿ, ಎನಲ್ಲಿ ಇಲ್ಲ ಅದು, ಮತ್ತು ಸಿನಲ್ಲೂ ಕೂಡ ಇಲ್ಲ, ಮತ್ತು ಡಿನಲ್ಲೂ ಕೂಡ ಬಂದಿಲ್ಲ. ನೋಡಿ ಬಿನಲ್ಲಿ ಇದೆ ಅದು ಆಕೃತಿ, ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಮತ್ತು ಈ ಒಂದು ಗೆರೆ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಸರಿಯಾಗತ್ತೆ. ಎಂಟನೇದಕ್ಕೆ ಬಿ ಆನ್ಸರ್ ಸರಿಯಾಗತ್ತೆ. ನೋಡಿ ಒಂಬತ್ತನೇ ಪ್ರಶ್ನೆ ನೋಡಿದಾಗ ಇದು ತುಂಬ ಈಸಿಯಾಗಿದೆ, ನೀವು ಇದನ್ನು ಭಾಳ ಬೇಗ ನೀವು ಫೈಂಡ್ ಔಟ್ ಮಾಡ್ಬೋದು. ಬಿನಲ್ಲಿ ಇಲ್ಲ, ಸಿನಲ್ಲೂ ಕೂಡ ಇಲ್ಲ, ಮತ್ತು ಡಿನಲ್ಲೂ ಕೂಡ ಇಲ್ಲ, ಇದು ಎನಲ್ಲಿ ಅಡಗಿದೆ. ನೋಡಿ ಎನಲ್ಲಿ ಈ ರೀತಿಯಾಗಿ ಅಡಗಿದೆ, ನೋಡಿ ಈ ರೀತಿಯಾಗಿ ತೋರಿಸ್ತೀನಿ ನಿಮಗೆ, ಈ ರೀತಿಯಾಗಿ ನೋಡಿ ಹಾಗಾಗಿ ಇದು ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಒಂಬತ್ತನೇದಕ್ಕೆ ಎ ಆನ್ಸರ್ ಸರಿಯಾಗತ್ತೆ. ನೋಡಿ, ಹತ್ತನೇ ಪ್ರಶ್ನೆ ತುಂಬ ಈಸಿಯಾಗಿದೆ. ಇದಕ್ಕೆ ನೋಡಿ, ಬಿ ಮತ್ತು ಡಿ, ಬಿ ಮತ್ತು ಸಿಯನ್ನು ಎರಡು ಕ್ಯಾನ್ಸಲ್ ಮಾಡಿ, ಇದರಲ್ಲಿ ಇಲ್ಲ ಇದು. ಎನಲ್ಲಿ ವೃತ್ತ ದೊಡ್ಡದಾಗಿದೆ, ಬರೋದಿಲ್ಲ. ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ನೋಡಿ, ಈ ಒಂದು ಆಕೃತಿ ಇಲ್ಲಿ ಬಂದಿದೆ, ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಸರಿಯಾಗುತ್ತೆ. ಎ, ಬಿ ಮತ್ತು ಸಿಯನ್ನು ಕ್ಯಾನ್ಸಲ್ ಮಾಡಿ, ಇದಕ್ಕೆ ಡಿ ಆನ್ಸರ್ ಸರಿಯಾಗುತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವೀಕ್ಷಕರು ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಈ ಲೆಕ್ಕವನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ, ಈ ಒಂದು ಆಕೃತಿ ಎಲ್ಲಿ ಅಡಗಿದೆ ಅಂತ ನೀವು ಅಬ್ಸರ್ವ್ ಮಾಡಿದಾದರೆ ಇದು ಮೊದಲು ಡಿಯನ್ನು ಕ್ಯಾನ್ಸಲ್ ಮಾಡಿ, ಡಿನಲ್ಲಿ ಇಲ್ಲ ಅದು. ಹಾಗೆ ಸಿಯನ್ನು ಕೂಡ ಕ್ಯಾನ್ಸಲ್ ಮಾಡಿ, ಸಿನಲ್ಲೂ ಕೂಡ ಬರೋದಿಲ್ಲ, ಯಾಕೆಂದರೆ ಈ ರೇಖೆ ಇಲ್ಲಿ ಬಂದಿಲ್ಲ ಮತ್ತು ಇಲ್ಲಿ ವಕ್ರ ರೇಖೆಯೂ ಕೂಡ ಬಂದಿಲ್ಲ. ಮತ್ತು ಎಯನ್ನು ಕೂಡ ಕ್ಯಾನ್ಸಲ್ ಮಾಡಿ, ಎನಲ್ಲಿ ನೇರ ರೇಖೆ ಯಾವುದು ಬಂದಿಲ್ಲ. ಹಾಗಾಗಿ ನೋಡಿ ಬಿನಲ್ಲಿ ಬಂದಿದೆ. ನೋಡಿ, ಬಿನಲ್ಲಿ ನೇರವಾಗಿ ಬಂದುಬಿಟ್ಟು ಈ ಥರ ಕ್ರಾಸ್ ಹಾಕಿ ಮತ್ತು ಈ ರೀತಿಯಾಗಿ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಸರಿಯಾಗುತ್ತೆ. ನೀವು ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡಬೇಕಿಲ್ಲಿ. ನೋಡಿ, ಎರಡನೇ ಪ್ರಶ್ನೆ ನೋಡಿದಾಗ ಈ ಒಂದು ಆಕೃತಿ ನೀವು ಗಮನಿಸ್ತಾ ಹೋದಾಗ ಎಲ್ಲಿ ಅಡಗಿದೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಎನಲ್ಲಿ ಇಲ್ಲ ಇದು ಆಕೃತಿ. ನೋಡಿ, ಎನಲ್ಲಿ ಇಲ್ಲಿ ಈ ಥರ ಒಂದು ತ್ರಿಭುಜ ಆಕೃತಿ ಬಂದಿಲ್ಲ, ಇಲ್ಲಿ ಎನಲ್ಲಿ ಇಲ್ಲ, ಮತ್ತು ಬಿನಲ್ಲೂ ಕೂಡ ಬರೋದಿಲ್ಲ, ಮತ್ತು ಸಿನಲ್ಲೂ ಕೂಡ ಇಲ್ಲ. ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ಯಾಕೆ ಅಂತಂದರೆ ನೋಡಿ, ಡಿನಲ್ಲಿ ಈ ರೀತಿಯಾಗಿ ನೇರವಾಗಿ ಬಂದುಬಿಟ್ಟು ಮತ್ತೆ ಕ್ರಾಸ್ ಆಗಿ ಮತ್ತು ಈ ರೀತಿಯಾಗಿ ಇದು ಬಂದಿದೆ. ನೋಡಿ, ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ ಬಂದಿದೆ. ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ನೋಡಿ, ಮೂರನೇ ತುಂಬ ಈಸಿಯಾಗಿದೆ. ಇದಕ್ಕೆ ನೀವು ನೋಡಿ ಡಿಯನ್ನು ಕ್ಯಾನ್ಸಲ್ ಮಾಡಿ, ಡಿನಲ್ಲಿ ಬಂದಿಲ್ಲ ಇದು, ಮತ್ತು ಸಿನಲ್ಲೂ ಕೂಡ ಬಂದಿಲ್ಲ. ಸಿ ಮತ್ತು ಡಿಯನ್ನು ಎರಡು ಕ್ಯಾನ್ಸಲ್ ಮಾಡಿ. ಎ ಮತ್ತು ಬಿಯನ್ನು ಅಬ್ಸರ್ವ್ ಮಾಡಿದಾಗ ನೋಡಿ, ಅದು ಬಿನಲ್ಲಿ ಕಂಡು ಬಂದಿಲ್ಲ. ನೋಡಿ, ಎನಲ್ಲಿದೆ. ನೋಡಿ, ಎನಲ್ಲಿ ಈ ರೀತಿ ಬಂದುಬಿಟ್ಟು ಮತ್ತು ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ. ಅದಕ್ಕೋಸ್ಕರ ನೋಡಿ ಸರಿಯಾಗಿ ಅಬ್ಸರ್ವ್ ಮಾಡಿ, ಇದು ಎನಲ್ಲಿ ಚಿತ್ರ ಬಂದಿದೆ. ಹಾಗಾಗಿ ಇದಕ್ಕೆ ಮೂರನೇದಕ್ಕೆ ಎ ಆನ್ಸರ್ ಸರಿಯಾಗತ್ತೆ. ನೋಡಿ, ನಾಲ್ಕನೇ ಪ್ರಶ್ನೆ ನೋಡಿದಾಗ ನೀವು ಈ ಒಂದು ಆಕೃತಿ ತುಂಬ ಈಸಿಯಾಗಿದೆ. ಇದು ಇದು ಸಿನಲ್ಲಿ ಬರುತ್ತೆ, ಎ ಮತ್ತು ಬಿ ಮತ್ತು ಡಿನಲ್ಲಿ ಬರೋದಿಲ್ಲ. ಇದು ಸಿನಲ್ಲಿ ನೋಡಿ ನೇರವಾಗಿ ಕಾಣಿಸುತ್ತೆ, ಹಾಗಾಗಿ ಇದು ಸಿನಲ್ಲಿ ಅಡಗಿದೆ. ಈ ಒಂದು ಆಕೃತಿ ಸಿನಲ್ಲಿ ಅಡಗಿದೆ. ಇದಕ್ಕೆ ಆನ್ಸರ್ ಸಿ ಕರೆಕ್ಟ್ ಆಗುತ್ತೆ.
ನೋಡಿ, ನೀವು ಐದನೇ ಪ್ರಶ್ನೆ ನೋಡಿದಾಗ ಈ ಒಂದು ಆಕೃತಿಯು ಎಲ್ಲಿ ಅಡಗಿದೆ ನೋಡಿದಾಗ ನೋಡಿ, ಎನಲ್ಲಿ ಇಲ್ಲ, ಬಿನಲ್ಲೂ ಕೂಡ ಬರೋದಿಲ್ಲ ಮತ್ತು ಡಿನಲ್ಲೂ ಕೂಡ ಇಲ್ಲ. ಅದು ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಇಲ್ಲಿ ಸಿನಲ್ಲಿ ಈ ಥರ ಈ ಥರ ಬಂದಿದೆಯಲ್ಲ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಐದನೇದಕ್ಕೆ ಸಿ ಆನ್ಸರ್. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ನನ್ನ ಪ್ರೀತಿಯ ವೀಕ್ಷಕರೇ, ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಲೆಕ್ಕವನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ, ಆರನೇ ಪ್ರಶ್ನೆ ನೋಡಿ ತುಂಬ ಈಸಿಯಾಗಿದೆ. ಈ ಚಿತ್ರ ಎಲ್ಲಿ ಅಡಗಿದೆ ಅಂತ ನೀವು ಗಮನಿಸಿದಾಗ ನೋಡಿ, ಎ ಕೂಡ ಬರೋಲ್ಲ ಇದಕ್ಕೆ. ಎನಲ್ಲಿ ಈ ಥರ ಬಂದಿದೆಯಲ್ಲ, ಇದು ಬಂದಿಲ್ಲ, ಹಾಗಾಗಿ ಎ ಬರೋದಿಲ್ಲ, ಬಿನೂ ಕೂಡ ಬರೋದಿಲ್ಲ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈ ಆಕೃತಿನ ಅಬ್ಸರ್ವ್ ಮಾಡಿದಾಗ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ, ಡಿ ಆನ್ಸರ್ ಕೂಡ ಬರೋದಿಲ್ಲ. ನೋಡಿ, ಎರಡು ಏಳನೇ ಪ್ರಶ್ನೆ ನೋಡಿದಾಗ ನೀವು ಏಳನೇ ಒಂದು ಪ್ರಶ್ನೆ ನೋಡಿದಾಗ ಈ ಒಂದು ಆಕೃತಿಯು ಎನಲ್ಲಿ ಬರೋದಿಲ್ಲ ಮತ್ತು ಸಿನಲ್ಲಿ ಕೂಡ ಬಂದಿಲ್ಲ ಮತ್ತು ಡಿನಲ್ಲೂ ಕೂಡ ಬರೋದಿಲ್ಲ. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಮತ್ತು ಇಲ್ಲೊಂದು ರೇಖೆ ಇದೆ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಸರಿಯಾಗುತ್ತೆ. ನೋಡಿ, ಎಂಟನೇ ಪ್ರಶ್ನೆ ನೋಡಿ ತುಂಬ ಈಸಿಯಾಗಿದೆ. ಈ ಒಂದು ಆಕೃತಿಯು ಎಲ್ಲಿ ಅಡಗಿದೆ ಅಂತ ನೋಡಿದಾಗ ನೀವು ಗಮನಿಸಿದಾಗ ಎನಲ್ಲಿ ಎನನ್ನು ಕ್ಯಾನ್ಸಲ್ ಮಾಡಿ ಮತ್ತು ಸಿಯನ್ನು ಕೂಡ ಕ್ಯಾನ್ಸಲ್ ಮಾಡಿ, ಡಿಯನ್ನು ಕೂಡ ಕ್ಯಾನ್ಸಲ್ ಮಾಡಿ, ಈ ಬಿನಲ್ಲಿ ಇದು ಅಡಗಿದೆ. ನೋಡಿ ಹೇಗಿದೆ ಅಂದರೆ ಈ ಥರ ಇದು ಇದು ಬಿನಲ್ಲಿ ಅಡಗಿದೆ. ಹಾಗಾಗಿ ಎಂಟನೇದಕ್ಕೆ ಬಿ ಆನ್ಸರ್ ಸರಿಯಾಗತ್ತೆ. ನೋಡಿ, ಒಂಬತ್ತನೇ ಪ್ರಶ್ನೆ ತುಂಬ ಈಸಿಯಾಗಿದೆ. ಇದಕ್ಕೆ ನೋಡಿ, ಎ ಅನ್ನು ಕ್ಯಾನ್ಸಲ್ ಮಾಡಿ, ಬಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ ಮತ್ತು ಡಿ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ. ಡಿ ಚಿತ್ರ ತಪ್ಪಾಗಿದೆ, ಹಾಗಾಗಿ ಡಿ ಅನ್ನು ಕ್ಯಾನ್ಸಲ್ ಮಾಡಿ. ಇದು ಸಿನಲ್ಲಿ ಅಡಗಿದೆ. ಯಾವ ರೀತಿ ಅಂತಂದರೆ ನೋಡಿ, ಈ ರೀತಿಯಾಗಿ ಬಂದಿದೆ, ಮತ್ತು ಈ ರೀತಿ ತಗೊಳ್ಳಿ, ಮತ್ತು ಹೀಗೆ ತಗೊಳ್ಳಿ. ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಒಂಬತ್ತನೇದಕ್ಕೆ ಸಿ ಆನ್ಸರ್. ನೋಡಿ, ಹತ್ತನೇ ಪ್ರಶ್ನೆ ನಾವು ಗಮನಿಸಿದಾಗ ನೀವು ನೋಡಿ, ಇದು ತುಂಬ ಈಸಿಯಾಗಿದೆ. ಇದು ಈ ಚಿತ್ರ ಎಲ್ಲಿ ಅಡಗಿದೆಯಪ್ಪ ಅಂತಂದರೆ ಎನಲ್ಲಿ ಕೂಡ ಬಂದಿಲ್ಲ, ಬಿನಲ್ಲೂ ಕೂಡ ಬಂದಿಲ್ಲ. ಇದು ನೇರವಾಗಿ ಸಿನಲ್ಲಿ ಅಡಗಿದೆ, ಡಿನಲ್ಲೂ ಕೂಡ ಬಂದಿಲ್ಲ. ನೋಡಿ, ಇಂಥ ತ್ರಿಭುಜ ಮತ್ತು ರೇಖೆ ಇಲ್ಲಿ ಬಂದಿಲ್ಲ. ನೋಡಿ, ಈ ಒಂದು ಆಕೃತಿ ಇಲ್ಲಿ ಸಿನಲ್ಲಿ ಅಡಗಿದೆ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಆತ್ಮೀಯ ಪೋಷಕ ಮಿತ್ರರೇ ಹಾಗೂ Navodaya ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ವೀಕ್ಷಕರೇ, ದಯವಿಟ್ಟು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ನವೋದಯದ ಈ ಒಂದು ಲೆಕ್ಕಗಳನ್ನು ಮುಂದುವರಿಸೋಣ ಮುಂದಿನ ಭಾಗದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.